ಎಲ್ರಿಗೂ ನಮಸ್ತೆ. Arogya Sanjeevini ಕಾರ್ಯಕ್ರಮಕ್ಕೆ ಸ್ವಾಗತ. ವೀಕ್ಷಕರೇ, ನಾವಿವತ್ತು Father Muller Homoeopathic Medical College ಮತ್ತು ಆಸ್ಪತ್ರೆ ದೇರಳಕಟ್ಟೆ ಇಲ್ಲಿದ್ದೀವಿ. ಇವತ್ತು ನಮ್ಮ ಜೊತೆಗೆ ಫಾದರ್ ಮುಲ್ಲರ್ ಚಾರಿಟೇಬಲ್ ಇನ್ಸ್ಟಿಟ್ಯೂಷನ್ ಇದರ ನಿಯೋಜಿತ ನಿರ್ದೇಶಕರು ಹಾಗೂ Father Muller Homoeopathic Medical College ಮತ್ತು ಆಸ್ಪತ್ರೆ ಇದರ ಆಡಳಿತ ಅಧಿಕಾರಿಯಾಗಿರುವಂಥ ರೆವರೆಂಡ್ ಫಾದರ್ ಫಾಸ್ಟಿನ್ ಲೋಬೋ ಅವರು ನಮ್ಮ ಜೊತೆಗಿದ್ದಾರೆ. ಅವರನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸೋಣ ಬನ್ನಿ. ಫಾದರ್ ನಮಸ್ತೆ.
ನಮಸ್ತೆ.
ಫಾದರ್, ಮೊಟ್ಟ ಮೊದಲಾಗಿ ಫಾದರ್ ಮುಲ್ಲರ್ ಚಾರಿಟೇಬಲ್ ಇನ್ಸ್ಟಿಟ್ಯೂಷನ್ ಆಗಿರಬಹುದು ಅಥವಾ ಫಾದರ್ ಮುಲ್ಲರ್ ಮೆಡಿಕಲ್ ಕಾಲೇಜು ಮತ್ತು ಆಸ್ಪತ್ರೆ ಆಗಿರಬಹುದು, ಇದರ ಬಗ್ಗೆ ಒಂದು ಸತ್ವಭರಿತ ಸಂದೇಶ ನಮ್ಮ ವೀಕ್ಷಕರಿಗೆ ಕೊಡೋದಾದ್ರೆ ಏನಂತೀರಾ?
ಫಾದರ್ ಮುಲ್ಲರ್ ಚಾರಿಟಬಲ್ ಇನ್ಸ್ಟಿಟ್ಯೂಷನ್, ಸೇವಾ ಸಂಸ್ಥೆ ಅಂತ ಕರಿತೇವೆ ನಾವು. ಚಾರಿಟಬಲ್ ಇನ್ಸ್ಟಿಟ್ಯೂಷನ್ ಹೆಸರಿನ ತಕ್ಕಂತೆ ಇದು ಜನರಿಗೆ ಕಡಿಮೆ ಖರ್ಚಿನಲ್ಲಿ ಯೋಗ್ಯ ಚಿಕಿತ್ಸೆ ಸಿಗುವಂತೆ ಮಾಡುವ ಒಂದು ಸಂಸ್ಥೆ. ಬಡವರ ಒಳಿತನ್ನು ವಿಶೇಷವಾಗಿ ಗಮನದಲ್ಲಿಟ್ಟು ಈ ಸಂಸ್ಥೆಯನ್ನು ಪ್ರಾರಂಭಿಸಲಾಗಿದೆ. ಇದರ ಚರಿತ್ರೆ ನಾವು ನೋಡಿದರೆ ಇದು ಪ್ರಾರಂಭ ಆದದ್ದೇ ಮಂಗಳೂರಲ್ಲಿ ಹಲವಾರು ರೋಗಗಳಿಂದ ನರಳುತ್ತಿದ್ದ ಜನರು, ವಿಶೇಷವಾಗಿ ಆ ಸಂದರ್ಭದಲ್ಲಿ ಲೆಪ್ರಸಿ ಕಾಯಿಲೆ ವಿಶೇಷವಾಗಿತ್ತು. ಇದಕ್ಕಾಗಿ ಈ ಸಂಸ್ಥೆ ಪ್ರಾರಂಭವಾಯಿತು. ಈ ಪ್ರಾರಂಭವಾದ ಒಂದು ಸಂದರ್ಭ ನಾವು ನೋಡಿದರೆ ಇದು ನಮಗೆ ಸ್ಪಷ್ಟ ಆಗ್ತದೆ. ಫಾದರ್ ಮುಲ್ಲರ್, ಅಗಸ್ಟಸ್ ಮುಲ್ಲರ್ ಅಂತ ಹೇಳಿ ಜರ್ಮನಿಯಿಂದ ಬಂದ ಒಬ್ಬ ಕ್ರೈಸ್ತ ಮಿಷನರಿ, ಅವರು ಸೈಂಟ್ ಅಲೋಷಿಯಸ್ ಕಾಲೇಜಿನಲ್ಲಿ ಗಣಿತ ಪ್ರಾಧ್ಯಾಪಕರಾಗಿ ದುಡಿತಾ ಇದ್ದರು. ಆ ಸಂದರ್ಭದಲ್ಲಿ ಅವರು ಈ ಊರಿನಲ್ಲಿ ನೋಡ್ತಾರೆ, ಹಲವಾರು ವ್ಯಕ್ತಿಗಳು ರೋಗದಿಂದ ನರಳುತ್ತಾ ಇದ್ದಾರೆ, ಆದರೆ ಯೋಗ್ಯ ಚಿಕಿತ್ಸೆ ಸಿಗ್ತಾ ಇಲ್ಲ. ಅವರು ಈ ಗಣಿತ ಪ್ರಾಧ್ಯಾಪಕರಾಗಿರುವಾಗ ಗಣಿತದ ಜೊತೆಗೆ ಈ ಹೋಮಿಯೋಪತಿ ಚಿಕಿತ್ಸೆಯ ವಿಧಾನವನ್ನು ಕೂಡ ಕಲಿತಿದ್ದರು. ಆದ್ದರಿಂದ ಅವರು ಅವರ ಜೊತೆಗೆ ಅವರಲ್ಲಿ ಕೆಲವಾರು ಮಾತ್ರೆಗಳು ಇದ್ದವು. ಈ ಜನರು ನರಳ್ತಾ ಇರುವಾಗ ಅವರ ಗಮನಕ್ಕೆ ಬಂತು ಏನಂತ ಹೇಳಿದರೆ, ಈ ಜನರಿಗೆ ಏನಾದರೂ ನನ್ನಿಂದ ಸಾಧ್ಯವಾದದನ್ನು ನಾನು ಮಾಡಬೇಕು ಅಂತ ಹೇಳಿ ಅದಕ್ಕಾಗಿ ಅವರು ಈ ಚಿಕಿತ್ಸೆಯನ್ನು ಪ್ರಾರಂಭಿಸಿದರು. ಅವರು ಸ್ಟಾ ಈ ಸಾವಿರದ ಎಂಟುನೂರ ಎಂಬತ್ತರಲ್ಲಿ ಮಂಗಳೂರಿಗೆ ಬಂದಿದ್ದರು. ಆ ಸಂದರ್ಭದಲ್ಲಿ ಈ ಚಿಕಿತ್ಸೆಯನ್ನು ಅವರು ಪ್ರಾರಂಭಿಸಿದರು. ಅವರು ಪ್ರಾರಂಭಿಸಿದ್ದು ಈ ಕಂಕನಾಡಿಯಲ್ಲಿ ಒಂದು ಗುಡ್ಡೆ, ಆ ಗುಡ್ಡೆಯ ಮೇಲೆ ಒಂದು ಆಲದ ಮರ, ಆ ಆಲದ ಮರದ ಬುಡದಲ್ಲಿ ಅವರು ಕುಂತು ಜನರು ಅಲ್ಲಿಗೆ ಬಂದು ಆ ಜನರಿಗೆ ಅವರು ಶುಶ್ರೂಷೆಯನ್ನು ನೀಡುತ್ತಾ ಇದ್ದರು.
ಇದರಿಂದ ಪ್ರಾರಂಭವಾದ ಈ ಪುಟ್ಟ ಸಂಸ್ಥೆ ನಂತರ ಒಂದು ಸಣ್ಣ ಗುಡಿಸಲು ಆಸ್ಪತ್ರೆ, ಅದರಿಂದ ಒಂದೊಂದೇ ಆಸ್ಪತ್ರೆ ಹೆಚ್ಚುತ್ತಾ ಹೋಗಿ ಈಗ ಪ್ರಾರಂಭವಾಗುವಾಗ ಅದು ಲೆಪ್ರಸಿ ಆಸ್ಪತ್ರೆ ಮಾತ್ರ ಇತ್ತು. ಆ ನಂತರ ಇದು ಬೆಳೆದು ಹೋಮಿಯೋಪತಿಯನ್ನು ಆ ವೇಳೆಯಲ್ಲಿ ಚಿಕಿತ್ಸೆಗಾಗಿ ಉಪಯೋಗಿಸ್ತಾ ಇದ್ದರು. ನಂತರ ಅಲೋಪತಿಯನ್ನು ಇದಕ್ಕೆ ಸೇರಿಸಿ ಜೊತೆಗೆ ಈಗ ಯೋಗ, ನ್ಯಾಚುರೋಪತಿ ಅಥವಾ ಪ್ರಕೃತಿ ಚಿಕಿತ್ಸೆಯನ್ನು ಕೂಡ ಅದು ಈ ಈ ಸಂಸ್ಥೆ ಕೊಡ್ತಾ ಇದೆ. ಇದ್ರ ಇವತ್ತು ಇದು ಹೆಮ್ಮರವಾಗಿ ಬೆಳೆದಿದೆ. ಆದರೆ ಈ ಸಾವಿರದ ಎಂಟುನೂರ ಎಂಬತ್ತರಲ್ಲಿ ನೋಡಿದರೆ ನಾವು ಆವಾಗ ಏನು ಇಲ್ಲದ ಪರಿಸ್ಥಿತಿಯಲ್ಲಿ ಪ್ರಾರಂಭಿಸಿದ್ದು. ಅದು ದಿನ ದಿನಕ್ಕೆ ಬೆಳೆದು ಜನರಿಗೆ ಇದರ ಚಿಕಿ ಇವರ ಈ ಆಸ್ಪತ್ರೆಯ ಚಿಕಿತ್ಸೆ ಒಳ್ಳೆಯದು ಎಂಬುದ ಎಂಬ ಮನವರಿಕೆ ಆದಾಗ ದಿನದಿಂದ ದಿನಕ್ಕೆ ಈ ಆಸ್ಪತ್ರೆಗೆ ಬರುವ ಜನರು ಹೆಚ್ಚಾದರು. ಇವತ್ತು ಇದು ಹೆಮ್ಮರವಾಗಿ ಬೆಳೆದಿದೆ.
ಫಾದರ್, ಇವಾಗ ಜನರಲ್ ಆಗಿ ಆಲ್ ಓವರ್ ಒಂದು ಪರ್ಸ್ಪೆಕ್ಟಿವ್ ಕೊಟ್ರಿ, ಬಟ್ ಇವಾಗ ಸ್ಪೆಸಿಫಿಕಲಿ ಇವಾಗ ನಾವು Father Muller homeopathic medical college ಮತ್ತು ಆಸ್ಪತ್ರೆ ಬಗ್ಗೆ ಮಾತಾಡೋದಾದರೆ ಇಲ್ಲಿರುವಂತಹ ಸೌಲಭ್ಯ ಹೇಗಿರುತ್ತೆ, ಯಾವ ರೀತಿ ಇರುತ್ತೆ?
ಹೋಮಿಯೋಪತಿ ಅಂತ ಹೇಳುವಾಗ ಇದು ಕೂಡ ಒಂದು ಪ್ರಕೃತಿ ಮೂಲದ ಅಥವಾ ಸಸ್ಯ ಮೂಲದ ಚಿಕಿತ್ಸೆ ಅಂತ ಹೇಳ್ಬೋದು. ನಮ್ಮ ಊರಿನಲ್ಲಿ ಆಯುರ್ವೇದ, ಯುನಾನಿ, ಸಿದ್ಧ ಇಂತಹ ಚಿಕಿತ್ಸೆಗಳಿರುವಾಗ ಇದರ ಜೊತೆಗೆ ಇದನ್ನು ಸೇರಿಸಲಾಗಿದೆ. ಅದಕ್ಕಾಗಿ ನಮ್ಮ ಸರ್ಕಾರ ಕೂಡ ಅದನ್ನು ಆಯುಷ್ ಎಂಬ ವಿಭಾಗದಲ್ಲಿ ಒಟ್ಟಿಗೆ ಸೇರಿಸಿದೆ. ಈ ಆಯುಷಲ್ಲಿ ಕೊನೆಯ ಎಚ್ ಇದೆ, ಅದು ಹೋಮಿಯೋಪತಿ. ಈಗ ಈ ಹೋಮಿಯೋಪತಿ ಚಿಕಿತ್ಸೆ ಹೇಗೆ, ಇದರ ಒಂದು ವಿಧಾನ ಅಂತ ಹೇಳಿದರೆ like cures the like, simillimum ಅಂತ ಹೇಳ್ತಾರೆ. ಅಂದರೆ ಯಾವ ರೋಗ ಇದೆ, ಆ ರೋಗದ ಲಕ್ಷಣಗಳೇನಿವೆ ಆ ಲಕ್ಷಣಗಳನ್ನು ವ್ಯಕ್ತಿಯಲ್ಲಿ ಸೃಷ್ಟಿಸಿ ಆ ವ್ಯಕ್ತಿಯಲ್ಲಿ ಆ ರೋಗಕ್ಕೆ ಪ್ರತಿರೋಧ ಶಕ್ತಿಯನ್ನು ಬೆಳೆಸಿ ಈ ಚಿಕಿತ್ಸೆಯನ್ನು ಕೊಡ್ತಾ ಇರೋದು. ಈ ರೀತಿಯ ಒಂದು ವಿಧಾನ ಇದಾಗಿರುವಾಗ ಇದು ಜನರಿಗೆ ಮೆಚ್ಚುವಂತಹ ವಿಧಾನ. ಯಾಕಂತ ಹೇಳಿದರೆ, ಒಂದು ಮಾತ್ರೆಗಳು ಸಿಹಿ, ಮಕ್ಕಳಿಗೂ ಕೂಡ ಇದು ಇಷ್ಟ, ಅವರು ಸಿಹಿ ತಿಂಡಿ ತಿಂದ ಹಾಗೇನೆ ಇದನ್ನು ತಗೊಳ್ಬೋದು. ಎರಡನೇದು, ಇದರಲ್ಲಿ ಈ ಸೈಡ್ ಇಫೆಕ್ಟ್ ಅಂತ ಏನು ಹೇಳ್ತೇವೆ ಅದು ಜಾಸ್ತಿ ಇಲ್ಲ. ನಾವು ಅಲೋಪತಿಯಲ್ಲಿ ಈ ಸೈಡ್ ಇಫೆಕ್ಟ್ ನೋಡ್ತೇವೆ, ಆದರೆ ಇದರಲ್ಲಿ ಅಂತಹ ಸೈಡ್ ಇಫೆಕ್ಟ್ ಇಲ್ಲ. ಮತ್ತು ಈ ಏನು ಗುಣಪಡಿಸುವ ಶಕ್ತಿ ಇದೆ ಅದು ಒಂದು ಒಂದು ರೀತಿಯಲ್ಲಿ ನಾವು ಶಾಶ್ವತ ಅಂತ ಹೇಳ್ಬೋದು. ರೋಗವನ್ನು ಶಾಶ್ವತವಾಗಿ ಗುಣಪಡಿಸುವ ಒಂದು ಲಕ್ಷಣ ಈ ಚಿಕಿತ್ಸೆಯಲ್ಲಿ ಇದೆ. ನಮ್ಮ ಈ ಸಂಸ್ಥೆ ಸಾವಿರದ ಎಂಟುನೂರ ಎಂಬತ್ತರಲ್ಲಿ ಪ್ರಾರಂಭ ಆದದ್ದು ಹೋಮಿಯೋಪತಿಯಿಂದ. ಈಗ ಈ ವಿಭಾಗ ಇಲ್ಲಿ ಹೋಮಿಯೋಪತಿಗಾಗಿಯೇ ಮೀಸಲಾಗಿ ಇಡಲಾಗಿದೆ. ಈ ವಿಧ ಈ ವಿಭಾಗದಲ್ಲಿ ಇಂದು ನಮ್ಮಲ್ಲಿ ಹೋಮಿಯೋಪತಿ ನೂರು ಬೆಡ್ಗಳ ಆಸ್ಪತ್ರೆ ಇದೆ. ಅದರ ಜೊತೆಗೆ ಮೆಡಿಕಲ್ ಕಾಲೇಜ್ ಕೂಡ, ಹೋಮಿಯೋಪತಿ ಮೆಡಿಕಲ್ ಕಾಲೇಜ್ ಕೂಡ ನಮ್ಮಲ್ಲಿದೆ. ಈ ಎರಡು ಜೊತೆಯಾಗಿರುವಾಗ ಹಲವಾರು ರೀತಿಯಲ್ಲಿ ಮಕ್ಕಳು ಇಲ್ಲಿ ಈ ಚಿಕಿತ್ಸೆಯಲ್ಲಿ ತರಬೇತಿಯನ್ನು ಪಡೀತಾ ಇದ್ದಾರೆ. ಹಲವಾರು ಡಾಕ್ಟ್ರುಗಳು ಇವತ್ತು ಇಡೀ ಭಾರತದಲ್ಲಿ ಮತ್ತು ಹೊರದೇಶಗಳಲ್ಲಿ ಕೂಡ ಅವರು ಇಲ್ಲಿ ಚಿಕಿತ್ಸೆ ಪಡೆದು ದುಡಿತಾ ಇದ್ದಾರೆ. ಈ ರೀತಿಯಲ್ಲಿ ಹೋಮಿಯೋಪತಿಯನ್ನು ಅವರು ಎಲ್ಲ ಕೇಂದ್ರಗಳಲ್ಲಿ ಜನಪ್ರಿಯಗೊಳಿಸ್ತಾ ಇದ್ದಾರೆ. ಈ ಚಿಕಿತ್ಸೆಯನ್ನು ಇಲ್ಲಿ ನೀಡ್ತಾ ಇರುವಾಗ ಇದರ ಜೊತೆಗೆ ನಮಗೆ ಮಾತ್ರೆಗಳು ಕೂಡ ಲಭ್ಯ ಇರಬೇಕು. ಈ ಮಾತ್ರೆಗಳು ನಾವು ಎಲ್ಲೆಲ್ಲಿ ಹುಡುಕುವುದಕ್ಕಿಂತ ನಮ್ಮಲ್ಲೇ ಇದನ್ನು ನಾವು ಸಿದ್ಧಪಡಿಸಿದರೆ ಅದರ ಏನು ಲಕ್ಷಣಗಳಿವೆ, ಉತ್ತಮ ಲಕ್ಷಣಗಳನ್ನು ಬೆಳೆಸಿ ಉತ್ತಮ ಗುಣಮಟ್ಟದ ಲ ಈ ಮಾತ್ರೆಗಳನ್ನು ನಾವು ಸಿದ್ಧಪಡಿಸಿ ಜನರಿಗೆ ಕೊಟ್ಟಾಗ ಚಿಕಿತ್ಸೆ ಕೂಡ ಪರಿಣಾಮಕಾರಿಯಾಗ್ತದೆ. ಅದಕ್ಕೆ ಬೇಕಾಗಿ ನಮ್ಮಲ್ಲಿ ಈ ಮಾತ್ರೆಗಳನ್ನು ಸಿದ್ಧಪಡಿಸುವ ಘಟಕ ಕೂಡ ಇದೆ. ಈ ಘಟಕದಿಂದ ನಾವು ಮಾತ್ರೆಗಳನ್ನು ತಯಾರಿಸಿ ನಮ್ಮ ಅಗತ್ಯಕ್ಕೆ ಉಪಯೋಗಿಸ್ತೇವೆ. ಅದರ ಜೊತೆಗೆ ಇಡೀ ಭಾರತ ದೇಶದಲ್ಲಿ, ಭಾರತದಾದ್ಯಂತ ಈ ಚಿಕಿತ್ಸೆಗಳು, ಈ ಮದ್ ಮಾತ್ರೆಗಳು ಹೋಗ್ತಾ ಇವೆ. ಹೊರಗಿನ ದೇಶ ಕೂಡ ನಾವು ಕಳಿಸಿಕೊಡ್ತಾ ಇದ್ದೇವೆ. ಈ ರೀತಿಯಲ್ಲಿ ಇಲ್ಲಿ ಹೋಮಿಯೋಪತಿಗೆ ವಿಶೇಷ ಗಮನವನ್ನು ನೀಡುವ ಒಂದು ನಮ್ಮ ವಿಧಾನ ಇದೆ, ನಮ್ಮ ಗಮನ ಇದೆ. ಇದು ಜನರಿಗೆ ಜನಪ್ರಿಯ ಆಗ್ತಾ ಇದೆ. ಹೆಚ್ಚೆಚ್ಚು ಕೇರಳದಲ್ಲಿ ಮತ್ತು ತಮಿಳುನಾಡಿನಲ್ಲಿ ಇದು ಜನಪ್ರಿಯ ಆಗಿದೆ. ನಮ್ಮ ಊರಿನಲ್ಲಿ ಅದೇ ಅದೇ ರೀತಿ ನಮ್ಮ ಉತ್ತರ ಭಾರತದಲ್ಲಿ ಇದು ಜನಪ್ರಿಯ ಆಗ್ತಾ ಬರ್ತಾ ಇದೆ. ಈ ರೀತಿಯಲ್ಲಿ ನಾವು ನೋಡಿದರೆ ಹೋಮಿಯೋಪತಿ ಭಾರತಕ್ಕೆ, ವಿಶೇಷವಾಗಿ ದಕ್ಷಿಣ ಭಾರತಕ್ಕೆ ಪರಿಚಯಿಸಿಕೊಟ್ಟ ಖ್ಯಾತಿ ನಮ್ಮ Father Muller ಚಾರಿಟಬಲ್ ಇನ್ಸ್ಟಿಟ್ಯೂಷನ್ಗೆ ಇದೆ.
ಕರಾವಳಿ ಕರ್ನಾಟಕದ ನಾಡಿಮಿಡಿತ ನಮ್ಮ tv ನೋಡ್ತಿರುವಂತಹ ಪ್ರತಿಯೊಂದು ವೀಕ್ಷಕರಿಗೂ ನಮಸ್ಕರಿಸುತ್ತಾ Arogya Sanjeevini ಕಾರ್ಯಕ್ರಮಕ್ಕೆ ಸ್ವಾಗತ.
ವೀಕ್ಷಕರೇ, ಥೈರಾಯ್ಡ್ ಅನ್ನೋ ಪದ ನಾವೆಲ್ಲರೂ ಕೇಳಿದ್ದೀವಿ. ಆದರೆ ಥೈರಾಯ್ಡ್ ಅಂದರೆ ಎಕ್ಸಾಕ್ಟ್ಲಿ ಏನು, ಇದರ ಬಗ್ಗೆ ಇನ್ನಷ್ಟು ಮಾಹಿತಿ ಕೊಡೋಕೆ ಇವತ್ತಿನ ಈ ಸಂಚಿಕೆಯಲ್ಲಿ ನಮ್ಮ ಜೊತೆಗಿದ್ದಾರೆ doctor Deena Monteiro, professor in physiology. ಅವರನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸೋಣ ಬನ್ನಿ. ಡಾಕ್ಟರ್ ನಮಸ್ತೆ, Arogya Sanjeevini ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ.
ಮೊಟ್ಟ ಮೊದಲ ಪ್ರಶ್ನೆ, ಥೈರಾಯ್ಡ್ ಅಂದ್ರೆ ಏನು?
ಥೈರಾಯ್ಡ್ ಒಂದು ಅಂತಃಸ್ರಾವಕ ಗ್ರಂಥಿ, ಎಂಡೋಕ್ರೈನ್ ಗ್ರಂಥಿ.
ಹ್ಮ್
ಅದು ನಮ್ಮ ಗ್ಲ್ಯಾಂಡ್.
ಹ್ಮ್ ಗ್ಲ್ಯಾಂಡ್, ಅದು ಓಕೆ. ಹಾ.
ಅದು ನಮ್ಮ ಕತ್ತಿನ ಕೆಳಗೆ ಮುಂಭಾಗದಲ್ಲಿ ಇರುವ ಧ್ವನಿಪೆಟ್ಟಿಗೆಯ ಕೆಳಗೆ ಇರುವ ಒಂದು ಗ್ರಂಥಿ.
ಹ್ಮ್ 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 ಹ್ಮ್
ಇದು ದೇಹದಲ್ಲಿ ಎರಡು ಮುಖ್ಯ ಹಾರ್ಮೋನ್ಗಳನ್ನು ಸ್ರವಿಸುತ್ತವೆ.
ಓಕೆ.
ಒಂದು ಟಿ ತ್ರೀ ಎಂದರೆ ಟ್ರೈ ಅಯೋಡೋಥೈರೋನಿನ್, ಇನ್ನೊಂದು ಟಿ ಫೋರ್ ಎಂದರೆ ಥೈರಾಕ್ಸಿನ್.
ಹ್ಮ್ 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 ಹ್ಮ್
ಇದರ ಪ್ರಮುಖ ಕೆಲಸ ಏನೆಂದರೆ ದೇಹದ ಶಾಖವನ್ನು ಹೆಚ್ಚಿಸುವುದು, ದೇಹದ ಉಷ್ಣತೆಯನ್ನು ಹೆಚ್ಚಿಸುವುದು.
ಹ್ಮ್ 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 ಹ್ಮ್
ನಾವು ದೇಹದ ಉಷ್ಣತೆಯನ್ನು ಹೆಚ್ಚಿಸಲು ಎಲ್ಲ ಜೀವಕಣಗಳಿಗೂ ಕೆಲಸ ಮಾಡಬೇಕಾಗ್ತದೆ.
ಹ್ಮ್
ಎಲ್ಲ ರಾಸಾಯನಿಕ ಕ್ರಿಯೆಗಳನ್ನು ಹೆಚ್ಚಿಸಿ ಅದರಿಂದ ಶಕ್ತಿಯನ್ನು ಪ್ರ ಪಡೆದು ಅದರ ನಂತರ ಶಾಖವನ್ನು ಹೆಚ್ಚಿಸಬೇಕು.
ಹ್ಮ್ ಹ್ಮ್
ಮತ್ತು ಶಕ್ತಿಯನ್ನು ಪಡೆಯಲು ಆಹಾರ ಬೇಕಾಗ್ತದೆ. ಆದುದರಿಂದ ಈ ಥೈರಾಯ್ಡ್ ಗ್ರಂಥಿ ನಮಗೆ ಹಸಿವನ್ನು ಹೆಚ್ಚಿಸುತ್ತದೆ, ತಿಂದ ಆಹಾರವನ್ನು ಕರಗಿಸಿ ಅದರಿಂದ ಪೋಷಕಾಂಶಗಳನ್ನು ಹೀರಲು ಅನುವು ಮಾಡುತ್ತದೆ.
ಹ್ಮ್ ಹ್ಮ್ ಹ್ಮ್
ಹೀರಿದ ಅಂದರೆ ರಕ್ತಕ್ಕೆ ಸೇರಿದ ಮೇಲೆ ಅದು ಜೀವಕಣಗಳಿಗೆ ಮುಟ್ಟಿಸಬೇಕು.
ಹ್ಮ್
ರಕ್ತ ಸಂಚಾಲನೆ ಹೆಚ್ಚಿಸ ಹೆಚ್ಚಾಗಬೇಕು. ಅದಕ್ಕೋಸ್ಕರ ಅದು ಹೃದಯದ ಸ್ನಾಯುಗಳ ಮೇಲೆ ತನ್ನ ಪರಿಯಾ ಪರಿಣಾಮ ಬೀರುತ್ತದೆ.
ಹ್ಮ್ ಹ್ಮ್ ಹ್ಮ್
ಸ್ನಾಯುಗಳ ಶಕ್ತಿಯನ್ನು ಹೆಚ್ಚಿಸಿ ರಕ್ತ ಸಂಚಾಲನೆ ಅಥವಾ ಹೃದಯ ಬಡಿತವನ್ನು ಹೆಚ್ಚಿಸುತ್ತದೆ.
ಹ್ಮ್ ಹ್ಮ್ ಹ್ಮ್
ರಾಸಾಯನಿಕ ಕ್ರಿಯೆಗಳಿಗೆ ಆಮ್ಲಜನಕ ಎಂಬ ಒಂದು ಪದಾರ್ಥ, ಗ್ಯಾಸ್, ಆಕ್ಸಿಜನ್, ಅದು ಮುಖ್ಯವಾದದ್ದು. ಆದುದರಿಂದ ಥೈರಾಯ್ಡ್ ಗ್ರಂಥಿ ನಮ್ಮ ಶ್ವಾಸಕೋಶಗಳ ಚಟುವಟಿಕೆಗಳನ್ನು ಹೆಚ್ಚಿಸುತ್ತದೆ.
ಓಕೆ. ಈ ಥೈರಾಯ್ಡ್ ಗ್ಲ್ಯಾಂಡಿಂದ ರಿಲೀಸ್ ಆಗುವಂಥ ಏನೆಲ್ಲ ಹಾರ್ಮೋನ್ಸ್ ಇದೆ, ಇದು ಜಾಸ್ತಿ ಆದರೆ ಪ್ರಾಬ್ಲಮ್ ಆಗುತ್ತಾ, ಕಮ್ಮಿ ಆದರೆ ಪ್ರಾಬ್ಲಮ್ ಆಗುತ್ತಾ?
ಎರಡರಲ್ಲೂ ಪ್ರಾಬ್ಲಮ್ ಆಗುತ್ತೆ.
ಹ್ಮ್ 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 ಹಾಗಾದ್ರೆ ಅದರ ನಿಯಂತ್ರಣ ಮಾಡೋದು ಹೇಗೆ?
ಇದು ದೇಹದಲ್ಲಿ
ಹ್ಮ್
ಈ ಸ್ರವಿಕೆಗಳು ರಕ್ತದ ಸಾಂದ್ರತೆಯ ಮೇಲೆ, ಅಂದರೆ ಈ ಸ್ರವಿಕೆಗಳ ಅಥವಾ ಈ ಹಾರ್ಮೋನ್ಗಳ ಸಾಂದ್ರತೆಯ ಮೇಲೆ ಅಥವಾ ಅದನ್ನು ಗ್ರಹಿಸಿ ಹೈಪೋಥಲಾಮಸ್ ಎಂಬ ಮೆದುಳಿನ ಒಂದು ಭಾಗ ಅದನ್ನೆಲ್ಲ ಗ್ರಹಿಸುತ್ತದೆ.
ಹ್ಮ್ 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 ಹ್ಮ್
ಅದರ ನಂತರ ಪಿಟ್ಯೂಟರಿಯ ಮೂಲಕ ಒಂದು ಹಾರ್ಮೋನನ್ನು ರಿಲೀಸ್ ಮಾಡುತ್ತದೆ.
ಹ್ಮ್
ಅದು Thyroid stimulating hormone, T S H.
T S H. Hmm Hmm
ಆ ಟಿ ಎಸ್ ಎಚ್ ನಮ್ಮ ಥೈರಾಯ್ಡ್ ಗ್ರಂಥಿಯ ಎಲ್ಲ ಚಟುವಟಿಕೆಗಳನ್ನು ಹತೋಟಿಯಲ್ಲಿ ಇಡುತ್ತದೆ.
ಹ್ಮ್ ಹ್ಮ್ ಹ್ಮ್
ಯಾವಾಗ ಸಾಂದ್ರತೆ ಕಮ್ಮಿ ಆಗ್ತದೆ, ಟಿ ಎಸ್ ಎಚ್ ಜಾಸ್ತಿಯಾಗಿ
ಹ್ಮ್
ಥೈರಾಯ್ಡ್ ಹಾರ್ಮೋನ್ ಅಧಿಕ ಪ್ರಮಾಣದಲ್ಲಿ ಸ್ರವಿಸುತ್ತದೆ.
ಹ್ಮ್ ಹ್ಮ್ ಹ್ಮ್
ಕಮ್ಮಿ ಆದಲ್ಲಿ ಹೈಪೋಥಾಲಮಸ್ ಇದರದ್ದು I mean thyroid hormone ಯಾವಾಗ ಜಾಸ್ತಿ ಆಗುವಾಗ ಹೈಪೋಥಾಲಮಸ್ ಆಂಟೀರಿಯರ್ ಪಿಟ್ಯೂಟರಿ ಅದರ ಹಾರ್ಮೋನನ್ನು ಕಮ್ಮಿಗೊಳಿಸುತ್ತದೆ.
ಓಕೆ, ಥೈರಾಯ್ಡ್ ಗ್ಲ್ಯಾಂಡಿಂದ ಯಾವುದೆಲ್ಲ ರೋಗ ಬರುತ್ತೆ ಮ್ಯಾಮ್? ಇದರಿಂದ ಬರುವಂಥ ಸಮಸ್ಯೆ ಯಾವ ರೀತಿ ಇರುತ್ತೆ ವೇರಿಯೇಷನ್ಸ್ ಆದಾಗ?
ವೇರಿಯೇಷನ್ ಎಂದರೆ ಅಧಿಕ ಪ್ರಮಾಣದಲ್ಲಿ ಸ್ರವಿಕೆ ಆದಲ್ಲಿ ನಾವು ಹೈಪರ್ ಥೈರಾಯ್ಡಿಸಮ್ ಅಂತ ಕರೀತೇವೆ.
ಹ್ಮ್ ಹ್ಮ್ ಹ್ಮ್
ಅದೇ ವೇಳೆ ಕಮ್ಮಿ ಅಥವಾ ಕನಿಷ್ಠ ರೀತಿಯಲ್ಲಿ ಸ್ರವಿಕೆ ಆದಲ್ಲಿ ಅದನ್ನು ಹೈಪೋಥೈರಾಯ್ಡಿಸಮ್ ಅಂತ ಕರೀತೇವೆ.
ಹ್ಮ್ ಅದಲ್ಲಿ ಹ್ಮ್ ಹ್ಮ್ ಹ್ಮ್
ಅದಕ್ಕೆ ಕೆಲವು ಕಾರಣಗಳಿವೆ.
ಹ್ಮ್
ಈಗ ಹೈಪರ್ ಥೈರಾಯ್ಡಿಸಮ್ ತೆಗೆದುಕೊಂಡ್ರೆ ನಮ್ಮ ದೇಹದಲ್ಲಿ ಕೆಲವು ಪರಿಕಾಯಗಳಿವೆ, ಆ್ಯಂಟಿಬಾಡೀಸ್.
ಹ್ಮ್ ಹ್ಮ್ ಹ್ಮ್
ಓಕೆ, ಅದು ದೇಹದ ಯಾವ ಜೀವಕಣಗಳಿಗೆ ತೊಂದರೆ ಕೊಡುವುದಿಲ್ಲ.
ತೊಂದರೆ ಕೊಡಲ್ಲ. ಹ್ಮ್ ಹ್ಮ್
ಆದರೆ ಕೆಲವೊಮ್ಮೆ ನಮ್ಮ ಸ್ಥಿತಿಯಲ್ಲಿ ಏನಾದರೂ ಕೊರತೆಯಿಂದ ಇದು ದೇಹದ ಕೆಲವು ಜೀವಕಣಗಳ ಮೇಲೆ ತನ್ನ ಪರಿಣಾಮವನ್ನು ಬೀರುತ್ತದೆ.
ಹ್ಮ್
ಅದಕ್ಕೆ ನಾವು
ನಮ್ಮ ದೇಹದಲ್ಲಿ ರಿಲೀಸ್ ಆಗುವಂಥ ಆಂಟಿಬಾಡೀಸ್ ನಮಗೆ ತೊಂದರೆ ಕೊಡುವಂಥದ್ದು.
ಹಾಂ ಹೌದು, ಅಂದರೆ ನಾರ್ಮಲಲ್ಲಿ ಅಲ್ಲ, ಆರೋಗ್ಯವಂತ ಸ್ಥಿತಿಯಲ್ಲಿ ಅಲ್ಲ.
ಹ್ಮ್ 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 ಆಟೋ ಇಮ್ಯುನಿಟಿಯಾ ಇದು?
ಆದರೆ ಹಾಂ ಇದನ್ನು ಆಟೋ ಇಮ್ಯುನಿಟಿ ಅಂತ ಕರೀತೇವೆ.
ಹ್ಮ್
ಈ ಆಟೋ ಇಮ್ಯುನಿಟಿಯಲ್ಲಿ ಎರಡೂ ಥರದ್ದು ರೋಗ ಬರಬಹುದು.
ಹ್ಮ್
ಕೆಲವೊಮ್ಮೆ ಈ ಆಟೋ ಇಮ್ಯೂನ್ ಥೈರಾಯ್ಡಿಗೆ ಎಫೆ ಇದು ಮಾಡುವಾಗ, ಬಾಧಿಸುವಾಗ, ಥೈರಾಯ್ಡ್ ಜೀವಕಣಗಳಿಗೆ ಬಾಧಿಸುವಾಗ ಅಧಿಕ ಪ್ರಮಾಣದಲ್ಲಿ ಹಾರ್ಮೋನ್ ರಿಲೀಸ್ ಆಗ್ಬೋದು, ಅಥವಾ ಅದು ಆ ಜೀವಕಣಗಳನ್ನು ಸಂಪೂರ್ಣ ನಾಶ ಮಾಡಬಹುದು.
ಓಕೆ.
ಅಧಿಕ ಪ್ರಮಾಣದಲ್ಲಿ ಸ್ರವಿಕೆ ಆದರೆ ಅದು ಹೈಪರ್ ಥೈರಾಯ್ಡಿಸಮಿಂದ ಹೈಪರ್ ಥೈರಾಯ್ಡಿಸಮ್ ಎಂಬ ಸ್ಥಿತಿಯನ್ನು ಉತ್ಪಾದಿಸುತ್ತದೆ.
ಹ್ಮ್
ಯಾವಾಗ ಅದು ಕಂಪ್ಲೀಟ್ ನಾಶ ಮಾಡುತ್ತದೆ ಸೆಲ್ಸನ್ನು, ಆವಾಗ ಹೈಪೋಥೈರಾಯ್ಡಿಸಮ್ ಆಗುತ್ತದೆ.
ಹೈಪೋಥೈರಾಯ್ಡಿಸಮ್.
ಇದಕ್ಕೆ ಬೇರೆ ಕಾರಣಗಳು ಇವೆ.
ಹ್ಮ್
ವಿಷಕಾರಿ ಥೈರಾಯ್ಡ್ ಗಂಟುಗಳು, ಥೈರಾಯ್ಡ್ ಊತ, ಅಧಿಕ ಪ್ರಮಾಣದ ಅಯೋಡಿನ್ ಸೇವನೆ, ಕೆಲವೊಮ್ಮೆ ಥೈರಾಯ್ಡ್ ಅವಲಂಬಿತ ಪದಾರ್ಥಗಳಿವೆ, ಅಂದರೆ ಸಿಂಥೆಟಿಕ್ ತೂಕ ಕಮ್ಮಿ ಮಾಡಲಿಕ್ಕೆ
ಹ್ಮ್ ಹ್ಮ್ ಹ್ಮ್
ಅಂಥದನ್ನು ತಗೊಂಡ್ರು ಥೈರಾಯ್ಡ್ ಇದು ಹೈಪರ್ ಥೈರಾಯ್ಡಿಸಮ್ ಆಗಬಹುದು.
ಸಾಮಾನ್ಯವಾಗಿ ಒಂದು ಹೇಳಿಕೆ ಇದೆ, ಕರಾವಳಿಗರಿಗೆ ಥೈರಾಯ್ಡ್ ಪ್ರಾಬ್ಲಮ್ ಬರೋದು ಕಮ್ಮಿ, ಯಾಕಂದ್ರೆ ನಮ್ಮ ನೀರಲ್ಲೇ ಉಪ್ಪಿನ ಅಂಶ ಇದೆ ಅನ್ನೋದು, ಹೌದಾ?
ಹೌದು, ಅಯೋಡಿನ್ ಅಂಶ ಅಲ್ಲಿ ಜಾಸ್ತಿ ಇದೆ, ಆವಾಗ ಥೈರಾಯ್ಡ್ ಪ ಇದು ಕಮ್ಮಿ ಇರ್ತದೆ.
ಹ್ಮ್
ಏಕೆಂದರೆ ಅಯೋಡಿನ್ ಥೈರಾಯ್ಡ್ ಹಾರ್ಮೋನನ್ನು ಉತ್ಪಾದಿಸಲು ಒಂದು ಬಹು ಮುಖ್ಯವಾದ ಲಾವಣ್ಯ ಹ್ಞೂ
ಓಕೆ, ಸ್ಟಿಮ್ಯುಲೇಟರ್ ಅಂತ ಹೇಳ್ಬೋದು. ಹಾಗಾದ್ರೆ ಆದರೂ ಇವಾಗ ನಮ್ಮ ಕರಾವಳಿಯಲ್ಲಿ ಇದೆ ಥೈರಾಯ್ಡ್ ಸಮಸ್ಯೆ.
ಇದೆ. ಅದು ಸ್ಟ್ರೆಸ್, ಸ್ಟ್ರೆಸ್ಸಿಂದ ಇನ್ ಸ್ಟ್ರೆಸ್, ಸ್ಮೋಕಿಂಗ್,
ಓಕೆ. ಹ್ಮ್ ಹ್ಮ್ ಹ್ಮ್
ಪ್ರೆಗ್ನೆನ್ಸಿಯ ನಂತರ ಕೂಡ ಕೆಲವೊಮ್ಮೆ, ಅಂದರೆ ಪ್ರೆಗ್ನೆನ್ಸಿ ಟೈಮ್ ನಮ್ಮ ಥೈರಾಯ್ಡ್ ಹಾರ್ಮೋನ್ ಅಧಿಕ ಪ್ರಮಾಣದಲ್ಲಿ ಸುರಿಯುತ್ತದೆ.
ಹ್ಮ್
ಹೆರಿಗೆಯ ನಂತರ ಅದು ಸಾಮಾನ್ಯ ರೀತಿಗೆ ಬರಬೇಕು, ಆದರೆ ಕೆಲವೊಮ್ಮೆ ಬರುವುದಿಲ್ಲ.
ಹ್ಮ್
ಆದ್ದರಿಂದಲೂ ಈ ಹೈಪರ್ ಥೈರಾಯ್ಡಿಸಮ್ ಆಗಬಹುದು.
ಓಕೆ.
ಸಿಮಿಲರ್ಲಿ ಹೈಪೋಥೈರಾಯ್ಡಿಸಮ್ಗೆ ಕಾರಣಗಳು ಅಯೋಡಿನ್ ಕೊರತೆ, ಆಟೋ ಇಮ್ಯೂನ್ ಡಿಸಾರ್ಡರ್, ಹಶಿಮೋಟೋ ಅಂತ ಕರಿತೇವೆ ನಾವು ಡಿಸಾರ್ಡರ್, ಅದರಲ್ಲಿ ಸೆಲ್ಸ್ I mean ಜೀವಕಣಗಳು ಎಲ್ಲ ನಾಶವಾಗುತ್ತವೆ.
ಹ್ಮ್ ಹ್ಮ್ ಹ್ಮ್
ಗ್ರಂಥಿಯ ನಿಷ್ಕ್ರಿಯ ಗ್ರಂಥಿಗಳು, ಅಂದರೆ ಕೆಲಸ ಮಾಡದ ಗ್ರಂಥಿ, ಕೆಲವು ಜೀವಕಣಗಳು ಕೆಲಸ ಮಾಡೋದಿಲ್ಲ, ಅಂಥ ಸ್ಥಿತಿಯಲ್ಲಿ ಕೂಡ ಹೈಪೋಥೈರಾಯ್ಡಿಸಮ್ ಆಗಬಹುದು.
ಹ್ಮ್ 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 ಲಕ್ಷಣ ಹೇಗಿರುತ್ತೆ?
ಕೆಲವೊಮ್ಮೆ ಇದು ಹೈಪರ್ ಥೈರಾಯ್ಡಿಸಮಿಗೆ ತಗೊಂಡುವ ಮಾತ್ರೆಯಲ್ಲೂ ಅಧಿಕ ಪ್ರಮಾಣದಲ್ಲಿ ತಗೊಂಡ್ರೂ ಕೂಡ ಹೈಪೋಥೈರಾಯ್ಡಿಸಮ್ ಆಗಬಹುದು, ಚಾನ್ಸಸ್ ಇದೆ.
ಗುಣ. ಓಕೆ, ಒಂದು ಚಾನ್ಸಸ್ ಇದೆ. ಲಕ್ಷಣ ಹೇಗಿರುತ್ತೆ ಮ್ಯಾಮ್ ಇದ್ರದ್ದು?
ಹೈಪರ್ ಥೈರಾಯ್ಡಿಸಮ್ ಆದರೆ ತೂಕ ಇಳಿಕೆ, ಸುಸ್ತು, ಹಸಿವು ಜಾಸ್ತಿ ಆದರೂ ತೂಕ ಇಳಿಕೆ ಇರುತ್ತದೆ, ಸೆಕೆ ತಡೆಯಲಿಕ್ಕೆ ಆಗೋದಿಲ್ಲ, ತುಂಬ ಬೆವರುವುದು.
ಹ್ಮ್ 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 ಹ್ಮ್
ಅಡ್ವಾನ್ಸ್ ಸ್ಟೇಜಲ್ಲಿ ಕಣ್ಣಿನ ಮೇಲೆ ಕೂಡ ಇಫೆಕ್ಟ್ ಇರ್ತದೆ.
ಓಕೆ.
ಅದು ಕಣ್ಣಿನ ಮೇಲಿನ ರೆಪ್ಪೆ ಹಿಂದಕ್ಕೆ ಎಳೆದು ಕಣ್ಣು ಮುಂದಕ್ಕೆ ಚಾಚಿದಂತಾಗುತ್ತದೆ, ಅದು ದುರುಗುಟ್ಟಿರುವ ಆ ಸ್ಥಿತಿಯಲ್ಲಿ ಕಾಣ್ತದೆ.
ಹ್ಮ್ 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 ಓಹೋ ಹೋ.
ಎದೆ ಬಡಿತ ಇರುತ್ತದೆ, ಯಾಕೆಂದರೆ ಇದು ಎದೆಯ ಸ್ನಾಯುಗಳ ಶಕ್ತಿಯನ್ನು ಹೆಚ್ಚಿಸಿ ಎದೆ ಬಡಿತ ಹೆಚ್ಚು ಮಾಡುವುದರಿಂದ ಎದೆ ಬಡಿತ ಇರುತ್ತದೆ.
ಹ್ಮ್
ವಿನಾಕಾರಣ ಹೆದರಿಕೆ, ಕೈಕಾಲು ನಡುಗುವುದು, ಕಿರಿಕಿರಿ ಅನ್ನಿಸುವುದು, ಸುಸ್ತು, ಕೂದಲು ಉದುರುವುದು, ಇಂಥ ಎಲ್ಲ ಲಕ್ಷಣಗಳು ಹೈಪರ್ ಥೈರಾಯ್ಡಿಸಮಲ್ಲಿ. ಹೈಪೋಥೈರಾಯ್ಡಿಸಮಲ್ಲಿ ವಿರುದ್ಧ, ಯಾವುದರಲ್ಲೂ ನಿ ಆಸಕ್ತಿ ಇರುವುದಿಲ್ಲ, ಸುಸ್ತು, ತೂಕ ಹೆಚ್ಚಾಗುವುದು, ಚಳಿ ತಡೆಯಲಿಕ್ಕೆ ಆಗುವುದಿಲ್ಲ, ಹೀಗೆಲ್ಲ ಲಕ್ಷಣಗಳು ಇರ್ತವೆ.
ಇದರಿಂದ ದುಷ್ಪರಿಣಾಮಗಳೇನಾಗುತ್ತೆ?
ನಾವು ಗರ್ಭಾವಸ್ಥೆಯಲ್ಲಿ ಈ ಹೈಪೋಥೈರಾಯ್ಡಿಸಮಿಂದ ಮಗುವಿನ ಬೆಳವಣಿಗೆ ಕುಂಟುತ್ತದೆ.
ಹ್ಮ್
ಓಕೆ, ಯಾಕೆಂದರೆ ಇದು ಬೆಳವಣಿಗೆಗೆ ಒಂದು ಅತಿ ಮುಖ್ಯವಾದ, ಯಾಕೆಂದರೆ ಇದು ನಾವೆಲ್ಲ ಪೋಷಕಾಂಶಗಳು ಜೀವಕಣಗಳಿಗೆ ಸೇ ಸೇರಿದ ಮೇಲೆ ಚಯಾಪಚಯ ಕಾರ್ಯಕ್ರಮಗಳು ಕ್ರಿಯೆ ಆ ಜೀವಕಣಗಳಲ್ಲಿ ಹೆಚ್ಚುತ್ತದೆ.
ಹ್ಮ್ ಹ್ಮ್
ಅದರಲ್ಲಿ ಎಣ್ಣೆ ಅಂಶ ಮತ್ತು ಸಕ್ಕರೆ ಅಂಶವನ್ನು ವಿಭಜಿಸಿ, ಅಂದರೆ ಕಾರ್ಬೋಹೈಡ್ರೇಟ್ಸ್, ಲಿಪಿಡ್ಸ್ ಅದು ವಿಭಜನೆಗೊಳ್ತದೆ. ಆದರೆ ಪ್ರೋಟೀನ್ ವಿಭಜನೆ ಕಮ್ಮಿ ಆಗ್ತದೆ. ಇದರಿಂದ ದೇಹದ ಬೆಳವಣಿಗೆ ಆಗುತ್ತದೆ.
ಹ್ಮ್ ಹ್ಮ್
ಈ ಹಾರ್ಮೋನ್ ಮೆದುಳಿನ ಬೆಳವಣಿಗೆ ಮತ್ತು ಪಕ್ವತೆಗೆ, ಮೆಚುರಿಟಿ ಎರಡಕ್ಕೂ ಅತ್ಯಗತ್ಯ.
ಹಾಗಾದ್ರೆ ಹೋಮಿ
ಆದ್ದರಿಂದ ಚಿಕ್ಕ ಮಗು ಬೆಳೆಯುವ ಟೈಮಲ್ಲಿ, ಇದು ಭ್ರೂಣದಲ್ಲಿ ಅರಡ ಹನ್ನೆರಡನೇ ವಾರದಲ್ಲಿಯೇ ಈ ಹಾರ್ಮೋನ್ ಕಂಡುಬರುತ್ತದೆ.
ಹ್ಮ್ ಹ್ಮ್
ಅದರ ಚಟುವಟಿಕೆಯನ್ನು ಅದು ಪ್ರಾರಂಭಿಸುತ್ತದೆ. ಅದು ದ ಮೆದುಳಿನ ಪಕ್ವತೆಗೆ ಇಂಪಾರ್ಟೆಂಟ್. ಇಲ್ಲದಿದ್ದರೆ ವಿಕಲತೆಯನ್ನು ಕಾಣಬಹುದು. ಇದರಲ್ಲಿ ದೇಹದ ಬೆಳವಣಿಗೆ ಕೂಡ ಕುಂಟುತ್ತದೆ, ಮೆದುಳಿನ ಮೆದುಳಿನ ಮೇಲೆ ಕೂಡ ಅದರ ದುಷ್ಪರಿಣಾಮಗಳು ಕಾಣ್ತವೆ.
ಓಕೆ, ಹಾಗಾದ್ರೆ ಹೋಮಿಯೋಪತಿಲಿ ಇದಕ್ಕೆ ಟ್ರೀಟ್ಮೆಂಟ್ ಅನ್ನೋದೇನಾದರೂ ಇದೆಯಾ?
ಹೌದು, ನಮ್ಮಲ್ಲಿ ಉತ್ತಮವಾದ ಮದ್ದುಗಳಿವೆ, ಫಲಿತಾಂಶವೂ ಒಳ್ಳೆಯದಿದೆ.
ಓಕೆ. ಹ್ಮ್ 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 ಹ್ಮ್
ನಮ್ಮಲ್ಲಿ ನಮ್ಮ ತತ್ವದ ಪ್ರಕಾರ ನಾವು ರೋಗಿಯನ್ನು
ಪೇಷಂಟ್ ಸೆಂಟರ್ಡ್. ಹ್ಮ್
ಪೇಷಂಟ್ ಸೆಂಟರ್ಡ್. ಇದರಿಂದ ನಮಗೆ ದೇಹ ಪ್ರಕೃತಿಯ, ಅವರ ಆಚಾರ ವಿಚಾರ, ಅವರ ಮನೋಭಾವನೆ, ಹೀಗೆ ಎಲ್ಲ ರೀತಿಯಲ್ಲಿ ಆ ಮಾನವನನ್ನು, ಮನುಷ್ಯನನ್ನು ಗ್ರಹಿಸಿ
ಹ್ಮ್ ಹ್ಮ್ ಕರೆಕ್ಟ್.
ಅದರ ಮೇಲೆ ನಾವೊಂದು ಮದ್ದನ್ನು ದೃಢೀಕರಿಸುತ್ತೇವೆ.
ಓಕೆ, ಅವರ ವಾತಾವರಣ ಹೇಗಿದೆ, ಸೈಕಾಲಜಿ ಹೇಗಿದೆ, ಇದನ್ನೆಲ್ಲ ನೋಡಿಕೊಂಡು.
ಅದೇ ಹೇಗೆ ಎಲ್ಲವನ್ನು.
ಓಕೆ
ಇದಕ್ಕೆ ನಾವು ಕಾನ್ಸ್ಟಿಟ್ಯೂಷನಲ್ ಮೆಡಿಸಿನ್ ಅಂತ ಹೇಳ್ತೇವೆ. ಹಾಂ, ಇದರೊಟ್ಟಿಗೆ ಆಹಾರ,
ಓಕೆ ಫೈನ್. ಹ್ಮ್ diet hmm
ಪೌಷ್ಟಿಕ ಆಹಾರ, ವ್ಯಾಯಾಮ, ಇದು ಕೂಡ ಒಳ್ಳೆ ಉತ್ತಮ.
diet and exercise.
Yes.
Okay doctor, thyroid ಸಮಸ್ಯೆ ಅನ್ನೋದು ಹೆಚ್ಚಾಗಿ ಯಾವ ಏಜ್ ಗ್ರೂಪಲ್ಲಿ ಕಾಣಸಿಗುತ್ತೆ?
ಥೈರಾಯ್ಡ್ ಸಮಸ್ಯೆ ಹದಿನೈದರಿಂದ ಐವತ್ತು ವಯಸ್ಸಿನಲ್ಲಿ ಯಾವಾಗಲೂ ಬರಬಹುದು.
ಹ್ಮ್ ಹ್ಮ್ ಹ್ಮ್
ನಾವು ಸ್ಟ್ಯಾಟಿಸ್ಟಿಕ್ಸ್ ನೋಡಿದರೆ ಭಾರತದಲ್ಲಿ ಸರಿಸುಮಾರು ನಲವತ್ತೆರಡು ಮಿಲಿಯನ್ ಜನರು ಈ ಕಾಯಿಲೆಯಿಂದ ಸಮಯ, ಅದರಲ್ಲೂ ಹೈಪೋಥೈರಾಯ್ಡಿಸಮ್ ಜಾಸ್ತಿ ಅಧಿಕ ಪ್ರಮಾಣದಲ್ಲಿ ಕಂಡುಬರುವುದು.
ಓಕೆ, ಥೈರಾಯ್ಡ್ ಸಮಸ್ಯೆಯಿಂದ ಬಳಲ್ತಾರೆ. ಹ್ಮ್ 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 ಹ್ಮ್
ಐದರಿಂದ ಎಂಟು ಪಟ್ಟು ಮಹಿಳೆಯರಲ್ಲಿ ಇದು ಜಾಸ್ತಿಯಾಗಿ ಕಾಣುವುದು.
ಅದು ಯಾಕೆ?
ಯಾಕೆಂದರೆ ಋತುಚಕ್ರದ ಸಮಯದಲ್ಲಿ ನಮ್ಮ ದೇಹದ ಪ್ರತಿರೋಧ ಶಕ್ತಿಯಲ್ಲಿ ತುಂಬ ಮಾರ್ಪಾಟು, ವೇರಿಯೇಷನ್ಸ್ ಆಗುತ್ತದೆ.
ಹ್ಮ್ ವೇರಿಯೇಷನ್ಸ್ ಆಗುತ್ತೆ ಇಮ್ಯುನಿಟಿ ಪವರಲ್ಲಿ.
ಹೌದು, ಇದರಿಂದ ಹಲವು ಅಂಗ ಅಂಗಗಳ ಮೇಲೆ ಇದರ ಪರಿಣಾಮ ಬೀರುತ್ತದೆ.
ಹ್ಮ್ ಕರೆಕ್ಟ್.
ಅದರಲ್ಲಿ ಸ್ವಲ್ಪ ಫ್ಲಕ್ಚುಯೇಷನ್ಸ್, ಏರಿಳಿತ ಇರುತ್ತದೆ. ಥೈರಾಯ್ಡ್ ಗ್ರಂಥಿಯು ಇದರಲ್ಲಿ ಒಂದು. ಕೆಲವೊಮ್ಮೆ ಈ ಏರಿಳಿತ ಸಾಮಾನ್ಯವಾಗಿ ಇದು ಸಾಮಾನ್ಯ ಸ್ಥಿತಿಗೆ, ಸಮತೋಲನೆಗೆ ಬರಬೇಕು. ಆದರೆ ಕೆಲವೊಮ್ಮೆ ಇದು ಬಾರದಿದ್ದಲ್ಲಿ ಅದಕ್ಕೋಸ್ಕರ ಮಹಿಳೆಯರಲ್ಲಿ ಐದರಿಂದ ಎಂಟು ಪಟ್ಟು ಪುರುಷರಿಗಿಂತ ಕಾಣಸಿಗುವುದು ಜಾಸ್ತಿ ಸಿಗ್ತದೆ.
ಹ್ಮ್ ಜಾಸ್ತಿ ಸಿಗುತ್ತೆ. ನೀವು ಇವಾಗ ಆ್ಯಂಟಿಬಾಡೀಸ್ ಬಗ್ಗೆ ಮಾತಾಡಿದ್ರಿ. ನಮ್ಮ ಆ್ಯಂಟಿಬಾಡೀಸ್ ಯಾವಾಗ ನಮ್ಮದೇ ಇಮ್ಯೂನ್ಸ್, ಅಂದರೆ ನಮ್ಮದೇ ಸೆಲ್ಸ್ನ ಜೀವಕಣಗಳನ್ನು ಎಫೆಕ್ಟ್ ಮಾಡುತ್ತೋ ಅದನ್ನ ಆಟೋ ಇಮ್ಯುನಿಟಿ ಅಂತೀವಿ ಅಂತ.
ಹೌದು,
ಈ ಆಟೋ ಇಮ್ಯುನಿಟಿ ಬರೋದಾದ್ರೂ ಯಾಕೆ? ಜೆನೆಟಿಕ್ ಅನುವಂಶಿಕನ ಆಟೋ ಇಮ್ಯುನಿಟಿ ಅನ್ನೋದು?
ಹಾಗೆ ಅನುವಂಶಿಕ ಅಂತ ಬರಬೇಕಂತ ಇಲ್ಲ, ಇರಲಬಹುದು.
ಹ್ಮ್
ಈಗ ಥೈರಾಯ್ಡ್ ಕೂಡ ಅನುವಂಶಿಕ ಒಂದು ಕಾರಣ, ಓಕೆ.
ಹ್ಮ್
ಆದರೆ ಅದೇ ಅಂತ ಹೇಳಲಿಕ್ಕೆ ಆಗೋದಿಲ್ಲ. ಓಕೆ, ಆಟೋ ಇಮ್ಯುನಿಟಿ ಅಂದರೆ ಯಾವಾಗಲೂ ಇಂಥ ಪರಿಕಾಯಗಳು ಎಲ್ಲ ಜನರಲ್ಲಿ ಇದೆ.
ಹ್ಮ್ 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 ಹ್ಮ್
ಯಾವ ಜೀವಕಣಗಳು ತಮಗೆ ಸ್ವಂತ ದೇಹಕ್ಕೆ ಅಲ್ಲದಿದ್ದಲ್ಲಿ ಅದನ್ನು ನಾಶ ಮಾಡುತ್ತದೆ ಅಥವಾ ಅದರ ಪರಿಣಾಮವನ್ನು ಬೀರುತ್ತದೆ.
ಹ್ಮ್ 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 ಹ್ಮ್
ಕೆಲವೊಮ್ಮೆ ನಮ್ಮ ದೇಹದಲ್ಲಿ ಥೈಮಸ್ ಒಂದು ಇದೆ, ಅದು ಈ ಪರಿಕಾಯಗಳ ಆ್ಯಕ್ಟಿವಿಟಿಯನ್ನು ಯಾವ ಚಟುವಟಿಕೆಗಳನ್ನು ತನ್ನ ಹತೋಟಿಯಲ್ಲಿ ಇರಿಸ್ ಇರಿಸ್ತದೆ. ಯಾವಾಗ ದೇಹಕ್ಕೆ ಅದು ಬಾಧಕ ಮಾಡುತ್ತದೆ, ದೇಹದ ಸ್ವಂತ ಜೀವಕಣಗಳಿಗೆ ಬಾಧಕ ಮಾಡುತ್ತದೆ, ಅದನ್ನು ಆವಾಗಲೇ ತೆಗೆದಾಕ್ತದೆ.
ಹ್ಮ್ ಹ್ಮ್
ಇದರಲ್ಲಿ ಕೂಡ ಏರುಪೇರು ಕಂಡು ಬಂದಲ್ಲಿ ಆಟೋಇಮ್ಯೂನ್ ಡಿಸೀಸಸ್ ಆಗುವ ಸಾಧ್ಯತೆ ಇದೆ.
ಹ್ಮ್. ಡಾಕ್ಟರ್, ಇವಾಗ ಈ ಥೈರಾಯ್ಡ್ ಸಮಸ್ಯೆಯಿಂದ ದುಷ್ಪರಿಣಾಮ ಯಾವ ಮಟ್ಟಕ್ಕೆ ಹೋಗ್ಬೋದು? ಜೀವಕ್ಕೆ ಏನಾದರೂ ತೊಂದರೆ ಆಗುವಂತಹ ಚಾನ್ಸಸ್ ಇರುತ್ತಾ?
ಮಾನಸಿಕ ಖಿನ್ನತೆ ಇದರಿಂದ ಅಂದರೆ ಎಸ್ಪೆಷಲಿ ಹೈಪೋಥೈರಾಯ್ಡಿಸಮಲ್ಲಿ ತುಂಬ ಆಗುತ್ತದೆ.
ಹ್ಮ್ ಹ್ಮ್ ಹ್ಮ್
ಕೂದಲು ಉದುರುವುದು, ಅದಕ್ಕೋಸ್ಕರವೇ ನಾವು ಸಪ್ರೇಟಾಗಿ ಮದ್ದು ಮಾಡ್ತೇವೆ ಥೈರಾಯ್ಡ್ ಅಂತ ತಿಳಿಯದೆ.
ಹ್ಮ್ ಹ್ಮ್
ಆದರೆ ಇದರಲ್ಲಿ ಸಾಮಾನ್ಯಕ್ಕಿಂತ ಅಧಿಕ ಮಟ್ಟದಲ್ಲಿ ಕೂದಲು ಉರುದು ಉದುರುವುದುಂಟು. ಅದು ಮಹಿಳೆಯರಿಗೆ ತುಂಬ, ಕೂದಲೆಂದರೆ ಮಹಿಳೆಯರಿಗೆ ಹೇಗೆ, ಹೌದು.
ಅಚ್ಚುಮೆಚ್ಚು. ಹಾ
ಆವಾಗ ಮತ್ತು ಹೃದಯ ಬಡಿತದಲ್ಲಿ ಕೂಡ ಏರಿಳಿತ ಆಗುವುದರಿಂದ, ಬಡಿತ ತುಂಬ ಇಳಿಮುಖದಲ್ಲಿ ಆಗುವುದರಿಂದ ಹೃದಯಾಘಾತ ಆಗುವ ಚಾನ್ಸಸ್ ಉಂಟು.
ಹಾ ಹ್ಮ್ ಹ್ಮ್ ಚಾನ್ಸಸ್ ಇದೆ. ಅದು ಹೈಪೋಥೈರಾಯ್ಡಿಸಮ್ ಅಲ್ಲಿ ಮಾತ್ರ.
ಮಂಡಿನೋವು, ಹೈಪೋಥೈರಾಯ್ಡಿಸಮ್ ಮತ್ತು ನಮಗೆ ಯೂಟ್ರಸ್, ಓವರಿ ಮತ್ತು ಈ ಥೈರಾಯ್ಡ್ಗೆ ತುಂಬ ಸಂಬಂಧ ಉಂಟು.
ಹ್ಮ್ ಹ್ಮ್
ಇದರಿಂದ ಬಂಜೆತನ ಒಂದು ಕಾಮನ್.
ಹ್ಮ್ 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 ಹ್ಮ್
ಗರ್ಭಾವಸ್ಥೆಯ ಸಮಯದಲ್ಲಿ ಇದಾಗುವಾಗ ಬೆಳೆಯುವ ಮಗುವಿನ ಮೆದುಳಿನ ವಿಕಲತೆಯನ್ನು ಅದೊಂದು ಇದು ಅದು ಪರ್ಮನೆಂಟ್ ಆಗ್ತದೆ.
ಹ್ಮ್ ಸಮಯದಲ್ಲಿ. ಹ್ಮ್ ಓಕೆ ಓಕೆ ಆದ ಕಾರಣ ಹುಟ್ಟೋ ಮಗು ಹಾ ಅದನ್ನು ಹೈಪರ್ ಥೈರಾಯ್ಡಿಸಮ್ ಇಂದ ಏನಾದರೂ ಹಾರ್ಟ್ ಅಟ್ಯಾಕ್ ಅಥವಾ ಏನಾದರೂ ಆಗುವ ಚಾನ್ಸಸ್ ಇರುತ್ತಾ?
ಹ್ಞೂ ಅದು ಹಾಂ ಎರಡರಲ್ಲೂ ಹೃದಯಕ್ಕೆ ಜಾಸ್ತಿ ಇದು.
ಹಾ, ವೇರಿಯೇಷನ್ಸ್ ಇರುತ್ತೆ ಹಾರ್ಟ್ ಬೀಟ್.
ಹಾಂ, ಅದರಲ್ಲಿ ಒಂದರ ಹೈಪರ್ ಥೈರಾಯ್ಡಿಸಮಲ್ಲಿ ಹೃದಯದ ಬಡಿತ ತುಂಬ ಏರು ಏರಿದರೆ ಇದರಲ್ಲಿ ತುಂಬ ಕಮ್ಮಿ ಇರುತ್ತದೆ.
ಹ್ಮ್
ಎರಡು ಹೃದಯಕ್ಕೆ ತುಂಬ ಬಾಧಕ. ಮಂಡಿ ನೋವಂಥದ್ದು ಏನು ಅಷ್ಟು ಮ ಇದಾಗಲಿಕ್ಕಿಲ್ಲ, ಏಕೆಂದರೆ ಇನ್ನೊಂದು ಹಾರ್ಮೋನ್ ಥೈರಾಯ್ಡ್ ಸಿಕ್ರೇಟ್ ಮಾಡೋದು ಕ್ಯಾಲ್ಸಿಟೋನಿನ್. ಅದರಿಂದ ನಮ್ಮ ಕ್ಯಾಲ್ಸಿಯಂ, ಬಾಡಿ ಕ್ಯಾಲ್ಸಿಯಂ ಇದು ರೆಗ್ಯುಲೇಟ್ ಆಗ್ತದೆ.
ಯಾವಾಗ ಇದು ಥೈರಾಯ್ಡ್ ಇಲ್ಲಿ ಏರುಪೇರಾಗುವಾಗ ಅದಕ್ಕೋಸ್ಕರ ಆ ಮಂಡಿ ನೋವು ಆಗೋದು, ಕೆಲವೊಮ್ಮೆ ಪ್ಯಾರಾಲಿಸಿಸ್, ಪಾರ್ಶ್ವವಾಯು ಕೂಡ ಆಗುವ ಸಾಧ್ಯತೆ ಇದೆ. ಇಂತೆಲ್ಲ ದುಷ್ಪ ಪರಿಣಾಮಗಳನ್ನು ಈ ರೋಗದಿಂದ ಕ ಆಗಬಹುದು.
ಅಯೋಡಿನ್ ಕಮ್ಮಿ ಆದರೆ ಥೈರಾಯ್ಡ್ ಸಮಸ್ಯೆ ಬರುತ್ತೆ ಅಂತ ಹೇಳಿದ್ರಿ ನೀವು.
ಹ್ಞೂ
ಹಾಗಾದರೆ ಇವಾಗ ಥೈರಾಯ್ಡ್ ಬಾರದ ಹಾಗೆ ನೋಡ್ಕೋಬೇಕು, ಮುನ್ನೆಚ್ಚರಿಕೆ ಕ್ರಮ ವಹಿಸ್ಕೋಬೇಕು ಅನ್ನೋದಾದರೆ ಏನು ಮಾಡಬೇಕಾಗುತ್ತೆ?
ಹ್ಞೂ
ಅಯೋಡಿನ್ ಇರುವಂಥ ಫುಡ್ಸ್ ತಗೊಂಡ್ರೆ ಸಾಕಾಗುತ್ತಾ?
ಅಯೋಡಿನ್ ಅದು ಜಾಸ್ತಿ ಕೂಡ ತೆಕ್ಕೊಂಡ್ರು ಒಳ್ಳೆಯದಲ್ಲ.
ಹ್ಮ್
ಎಷ್ಟು ಬೇಕು ಅಷ್ಟೇ ಪ್ರಮಾಣದಲ್ಲಿ ತೆಕ್ಕೊಂಡ್ರೆ ಅದು ಒಳ್ಳೆಯದು.
ಹ್ಮ್
ಅಧಿಕ ಪ್ರಮಾಣದಲ್ಲಿ ನೀವು ತೆಕ್ಕೊಂಡ್ರೆ ಅದರಿಂದ ಹೈಪರ್ ಥೈರಾಯ್ಡಿಸಮ್ ಆಗುವ ಚಾನ್ಸಸ್ಸೇ ಸಾಧ್ಯತೆ ಉಂಟು.
ಹ್ಮ್ ಹ್ಮ್
ಅದೇ ವೇಳೆ ಕೊರತೆ ಇದ್ದಲ್ಲಿ ಇದರಿಂದ ಹೈಪೋಥೈರಾಯ್ಡಿಸಮ್ ಆಗುವ ಚಾನ್ಸಸ್ ಉಂಟು. ಈವಾಗ ನಮ್ಮ ಉಪ್ಪಿನಲ್ಲಿ ಯಾವಾಗಲೂ ಅಯೋಡಿನ್ ಇದ್ದರಿಂದ, ಯಾವ ಪ್ರಾಸೆಸ್ಡ್ ನಾವೆಲ್ಲ ಉಪ್ಪು ನಾವೇ ಪ್ರಾಸೆಸ್ಡ್ ಪ್ಯಾಕೆಟ್ ತರುವುದರಿಂದ ಅಂಥ ಕ ಅಯೋಡಿನ್ ಕೊರತೆ ಈಗ ಕಮ್ಮಿ ಆಗೋದು.
ಹ್ಮ್ ಹ್ಮ್
ಈಗ mostly the stress, smoking, okay, ಇಂಥ ಒಂದು ಅವಸ್ಥೆಯಿಂದ ಬರುವುದು ಜಾಸ್ತಿ.
ಹ್ಮ್ hmm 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 ಓಕೆ. ಸ್ಟ್ರೆಸ್ಸಿಂದ ಪ್ರತಿಯೊಂದು ಬರುತ್ತಲ್ವಾ ಹಾಗಾದರೆ?
ಹಾಂ, ಈಗ stress is one of the commonest cause for many of the disease of the diseases.
hmm for a many of the things. ಹಾಂ,
Thyroid ಮಾತ್ರ ಅಲ್ಲ, ಬೇರೆ ತುಂಬ ಇದಕ್ಕೆ ಅದಕ್ಕೆ ಹ್ಞೂ ಹಾಂ ಅದಕ್ಕೋಸ್ಕರ ವ್ಯಾಯಾಮ, ಯೋಗ, yeah yeah good food, good thinking basically.
ಒನ್ ಆ್ಯಂಡ್ ಓನ್ಲಿ ಸೊಲ್ಯೂಷನ್, ನಿಮ್ಮ ಸ್ಟ್ರೆಸ್ನ ಕಮ್ಮಿ ಮಾಡ್ಕೊಳ್ಳಿ, ಆಲ್ಮೋಸ್ಟ್ ಎಲ್ಲ ಪ್ರಿವೆಂಟಿವ್. ಹಾಂ, good surrounding, good food,
Yeah ಅಯ್ಯ ನಾವು ಮಾಡಲೇಬೇಕಾಗ್ತದೆ.
ಮೆಂಟಾಲಿಟಿನ change ಮಾಡ್ಕೋಬೇಕು ಅನ್ನೋದು. ಹ್ಮ್ ಹ್ಮ್ ಹ್ಮ್
ಇದು ನೋನ್ ಫ್ಯಾಕ್ಟ್, ಎಲ್ರಿಗೂ ಗೊತ್ತುಂಟು.
ಹ್ಮ್ ಹ್ಮ್ ಹ್ಮ್
ಸ್ಟ್ರೆಸ್ ಅವಾಯ್ಡ್ ಮಾಡಲಿಕ್ಕಂತ ಆಗೋದಿಲ್ಲ.
ಕರೆಕ್ಟ್.
ಯಾಕೆಂದರೆ ಈಗ ಕೆ ಜಾಸ್ತಿ ಕೆಲಸದಲ್ಲೇ ಇರುವವರು, ಹೆಂಗಸರಿರ್ಬೋದು ಗಂಡಸರಿರ್ಬೋದು, ಕೆಲಸದ ವರ್ಕ್ಲೋಡ್ ಇದ್ದೇ ಇರ್ತದೆ, ಅದರಲ್ಲಿ ಸ್ಟ್ರೆಸ್ ಇದ್ದೇ ಇರ್ತದೆ.
ಹ್ಮ್
ಅದನ್ನು ನಾವು ಹೇಗೆ ಕಮ್ಮಿ ಮಾಡಬೇಕು ಅದು ನಮ್ಮಲ್ಲಿದೆ, ಡಿಪೆಂಡ್ ಆಗುತ್ತೆ.
ಓಕೆ.
ಅದೇ
ಇದರದ್ದು ಎಕ್ಸಾಕ್ಟ್ಲಿ ಸಿಂಪ್ಟಮ್ಸ್ ಹೇಗಿರುತ್ತೆ ಥೈರಾಯ್ಡ್ ಪ್ರಾಬ್ಲಮ್ಸ್ ಇದು? ಸ್ವೆಲ್ಲಿಂಗ್ ಏನಾದರೂ ಇರುತ್ತಾ?
ಎರಡರಲ್ಲೂ ಹೈಪರ್ ಥೈರಾಯ್ಡಿಸಮಲ್ಲೂ ಹೈಪೋಥೈರಾಯ್ಡಿಸಮಲ್ಲೂ ನಮ್ಮ ಗ್ರಂಥಿ ದೊಡ್ಡದಾಗುವ ಚಾನ್ಸಸ್.
ದೊಡ್ಡದಾಗುತ್ತೆ. ಹ್ಮ್
ಅದು ದೊಡ್ಡದಾದರೆ ನಮಗೆ ತಿಳಿತದೆ, ಇಲ್ಲದಿದ್ದರೆ ಇದು ಥೈರಾಯ್ಡ್ ಪ್ರಾಬ್ಲಮ್ ಒಂದು ರಕ್ತ ಪರೀಕ್ಷೆಯಿಂದಲೇ ಮಾತ್ರ ತಿಳಿಯೋದು.
ಹ್ಮ್ ಮಾತ್ರ ಗೊತ್ತಾಗಬೇಕಷ್ಟೆ. ಹಾಂ.
ಯಾಕೆಂದರೆ ಕೂದಲು ಉದುರುವುದು, ಅದರಿಂದ ಡಾಕ್ಟರ್ ಹತ್ರ ಹೋದರೆ ಡಾಕ್ಟರ್ ವೈದ್ಯರು ಥೈರಾಯ್ಡನ್ನು ಸಜೆಸ್ಟ್ ಮಾಡೋದು, ಅಥವಾ ಬಂಜೆತನ ಇರ್ಬೋದು, ಪಿ ಸಿ ಒ ಡಿ ಇರ್ಬೋದು, ಇಂಥದಕ್ಕೆ ಎಲ್ಲ ಥೈರಾಯ್ಡ್ ಟೆಸ್ಟ್ ಮಾಡಿಸ್ತಾರೆ, ರಕ್ತ ಪರೀಕ್ಷೆ ಮಾಡ್ತಾರೆ.
ಕರೆಕ್ಟ್. ಹಾಗಾದ್ರೆ ಹ್ಮ್ ಹ್ಮ್ ಹ್ಮ್
Mainly the T three, T four ಮತ್ತು T S H.
T four T S H.
ಯಾವಾಗ ಟಿ ಎಸ್ ಎಚ್ ಜಾಸ್ತಿ ಇದ್ದು ಟಿ ತ್ರೀ ಟಿ ಫೋರ್ ಕಮ್ಮಿ ಇದೆ, ಅದರ ಅರ್ಥ ಅಲ್ಲಿ ಹೈಪೋಥೈರಾಯ್ಡಿಸಮ್ ಅಂತ ಇರ್ತದೆ. ಯಾವಾಗ ಟಿ ಎಸ್ ಎಚ್ ಕಮ್ಮಿ ಇದ್ದು ಟಿ ತ್ರೀ ಟಿ ಫೋರ್ ಜಾಸ್ತಿ ಇದ್ದರೆ ಇದು ಹೈಪರ್ ಥೈರಾಯ್ಡಿಸಮ್ ಅಂತ ಆಗುತ್ತೆ.
ಸೊ ಡಾಕ್ಟರ್, ಇದುವರೆಗೂ ನಮಗೆ ಥೈರಾಯ್ಡ್ ಸಮಸ್ಯೆಯ ಕುರಿತು, ಅದರ ಲಕ್ಷಣ ಹೇಗಿರುತ್ತೆ, ನಾವು ಅದನ್ನ ಹೇಗೆ ತಡೆಗಟ್ ತಡೆಗಟ್ಟಬಹುದು, ಇದರ ಬಗ್ಗೆ ಸಂಪೂರ್ಣ ಮಾಹಿತಿನ ತಿಳಿಸ್ಕೊಟ್ರಿ. ತುಂಬ ಹೃದಯದ ಧನ್ಯವಾದ.
Thank you.